KM ದೊಡ್ಡಿಲಿ ಇರೋ ಈ SK cafe ಅನ್ನೋ ಜಾಗದಲ್ಲಿ ಯಾವುದೇ ತರದ ಕೆಮಿಕಲ್ ನು ಬಳಸದೆ ಗೋಡಂಬಿನ ಎಮ್ಮೆ ಬೆಣ್ಣದ ಜೊತೆಗ ರುಬ್ಕೊಂಡು ನಂದಿನಿ ತುಪ್ಪನುವೆ ಬಳಸ್ಕೊಂಡು ಶುದ್ಧವಾಗಿ ಈ ಎಲ್ಲ ತಿಂಡಿ ಐಟಮ್ಸ್ ಗಳನ್ನೂ ಮಾಡ್ತಾರ. ಇವರು ಮಧ್ಯಾಹ್ನ ಅಷ್ಟರಲ್ಲಿ ಎಲ್ಲಾನು ರೆಡಿ ಮಾಡ್ಕೊಂಡು 12 ಗಂಟೆಗ ಅಂಗಡಿ ಸ್ಟಾರ್ಟ್ ಮಾಡಿದ್ರ ಆ ದಿನದ ಐಟಮ್ಸ್ ಮುಗಿಯೋವರೆಗೂ ಮಾತ್ರ ಅಂಗಡಿ ಓಪನ್ ಇರುತ್ತ, ಆಮೇಲೆ ಕ್ಲೋಸು. ಯಾಕಂದ್ರ ಇವ್ರ ತಿಂಡಿಗ ಸುತ್ತಮುತ್ತ ಅಷ್ಟು ಡಿಮ್ಯಾಂಡ್ ಅದ. ಇವ್ರು ಹೇಳೋದ್ ಒಂದೇ ಮಾತು, ಯಾರೇ ಬಂದು ಕ್ವಾಲಿಟಿ ಬಗ್ಗೆ ಕೇಳಿದ್ರುವೆ ಕಲ್ಬೆರ್ಕೆ ಟೆಸ್ಟ್ ಮಾಡ್ಸಕ 24 ಗಂಟೆನುವೆ ನಾನ್ ರೆಡಿ ಇರ್ತೀನಿ ಅಂತ. ಯಾಕಂದ್ರ ಇವ್ರ ಪದಾರ್ಥದಲ್ಲಿ ಕಲ್ಬೆರ್ಕೆ ಇಲ್ಲ ಅನ್ನೋದು ಅವ್ರು ಕೊಡೋ ಗ್ಯಾರಂಟಿ. ಆಮೇಲೆ ಆ ಐಟಮ್ಸ್ ಗಳು ಅಷ್ಟೇ, ಒಂದಕ್ಕಿಂತ ಒಂದು ರುಚಿ ರುಚಿಯಾಗಿರುತ್ತ. ಇಲ್ಲಿ ಗಂಟ ನಾವ್ ತಿಂದಿರ ಖಾರದ ಐಟಮ್ಸ್ ಲಿ ಇದೇ ಬೆಸ್ಟ್ ಅಂತ ನಮ್ಗನ್ಸ್ತು. ಯಾಕಂದ್ರ ಎಣ್ಣೆ ಜಿಡ್ಡಿರೋ ತರ ಫೀಲೇ ಆಗಲ್ಲ. ನೀವು KM ದೊಡ್ಡಿ ರೂಟ್ಲಿ ಬೆಂಗಳೂರು ಇಲ್ಲ ಕೊಳ್ಳೇಗಾಲದ ಕಡೆ ಹೋಯ್ತಿದ್ರ ಗೌರ್ಮೆಂಟ್ ಆಸ್ಪತ್ರೆ ಹತ್ರ ಇರೋ ಈ ಜಾಗಕ್ಕ ಒಂದ್ಸಲ ಹೋಗಿದ್ ಬನ್ನಿ. ಹಂಗೆ ನಮ್ ಪೇಜ್ ನು ಫಾಲೋ ಮಾಡೋದ್ ಮಾತ್ರ ಮರೀದೆ, ದಯವಿಟ್ಟು ನಮ್ ಯೂಟ್ಯೂಬ್ ಚಾನಲ್ ನುವೆ ಸಬ್ಸ್ಕ್ರೈಬ್ ಆಗ್ಬಿಡಿ. ಮುಂದಿನ ವಿಡಿಯೋದಲ್ಲಿ ಸಿಕ್ಕ.